ಗೌರಿಬಿದನೂರು ನಗರಸಭೆ ಸಭಾಂಗಣದಲ್ಲಿ ತಾಲೂಕು ಆಶ್ರಯ ಸಮಿತಿಗೆ ಸರ್ಕಾರದಿಂದ ಆಯ್ಕೆಯಾದ ಸದಸ್ಯರಿಗೆ ಪರಿಚಯಾತ್ಮಕ ಸಭೆ ಏರ್ಪಡಿಸಲಾಗಿತ್ತು. ಈ ಸಭೆಯಲ್ಲಿ ಮಾತನಾಡಿದ ಶಾಸಕ ಪುಟ್ಟಸ್ವಾಮಿ ಗೌಡ ಅವರು, ನಗರದಲ್ಲಿ ಕಡು ಬಡತನದಲ್ಲಿರುವ ನಿವೇಶನ ರಹಿತರಿಗೆ ನಿವೇಶನ ನೀಡುವ ಸಮಿತಿಯೇ ಆಶ್ರಯ ಸಮಿತಿ. ಈ ಸಮಿತಿಗೆ ಆಯ್ಕೆಯಾದ ಸದಸ್ಯರು ಶಾಸಕರು, ನಗರಸಭೆ ಅಧ್ಯಕ್ಷ, ಉಪಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಅರ್ಹ ಫಲಾನುಭವಿಗಳಿಗೆ ಅನ್ಯಾಯವಾಗದಂತೆ ಪರಿಶೀಲನೆ ಮಾಡಿ ಪಟ್ಟಿ ಮಾಡಬೇಕೆಂದರು.
ಆಯುಕ್ತರಾದಂಥ ಗೀತಾ ಮೇಡಮ್ ಅವರು, ಪತ್ರಕರ್ತರ ಮಿತ್ರರು ಮತ್ತು ಹೊಸದಾಗಿ ಆಶ್ರಯ ಸಮಿತಿಯ ಸದಸ್ಯರಾಗಿ ಸರ್ಕಾರದಿಂದ ಆಯ್ಕೆಯಾಗಿರ್ತಕ್ಕಂಥ ಸದಸ್ಯರು, ಇದು ಪರಿಚಯಾತ್ಮಕ ಸಭೆ. ನಮ್ಮಲ್ಲೇನು ಎಲ್ಲರನ್ನು ಕರೆದು ಮಾಡಿ ಅರ್ಜಿಗಳನ್ನ ಅರ್ಜಿದಾರನ ಯಾರು ಕೊಟ್ಟಿದ್ದಾರೆ, ಅವ್ರ ಕುಂದು ಕೊರತೆ, ಅವ್ರದ್ದೇನು ಸಮಸ್ಯೆಗಳನ್ನ ಎಲ್ಲರೂ ಕರೆಸಿ ಮಾಡೋದು ಸಭೆ ಅಲ್ಲ. ಹೊಸದಾಗಿ ಆಯ್ಕೆ ಆಗಿರೋದನ್ನ ಪರಿಚಯಾತ್ಮಕವಾಗಿ ಒಂದು ಸಭೆ ಕರಿಬೇಕು, welcome ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಿಮ್ಮ ನಾಲ್ಕು ಜನರನ್ನು ಕರೆದುಬಿಟ್ಟು ಪರಿಚಯಾತ್ಮಕವಾದಂಥ ಒಂದು ಮೀಟಿಂಗ್ ಅಷ್ಟೇ. ಅದು ಕೆಲವು ವಿಚಾರಗಳನ್ನ ಕಮಿಷನರ್ ಕೂಡ ಪ್ರಸ್ತಾಪ ಮಾಡಿದ್ದಾರೆ, ಇನ್ನು ಕೆಲವು ವಿಚಾರಗಳನ್ನ ಫರೀದ್ ಅವರು ಕೂಡ ಪ್ರಸ್ತಾಪ ಮಾಡಿದ್ದಾರೆ.
ಸಮಿತಿ ಸದಸ್ಯರು ಯಾವುದೇ ಲೋಪದೋಷಗಳಾಗದಂತೆ ಭ್ರಷ್ಟಾಚಾರ ನಡೆಸದೆ ಪಾರದರ್ಶಕವಾಗಿ ಕಾರ್ಯನಿರ್ವಹಿಸಬೇಕೆಂದು ಹೇಳಿದರು. ನೂತನವಾಗಿ ಆಯ್ಕೆಯಾದ ಆಶ್ರಯ ಸಮಿತಿ ಸದಸ್ಯ ನಾಗೇಂದ್ರ ಮಾತನಾಡಿ, ನಮ್ಮನ್ನು ಆಯ್ಕೆ ಮಾಡಿದ ಶಾಸಕರಿಗೆ ಧನ್ಯವಾದ ಅರ್ಪಿಸಿದರು. ಗ್ರಾಮೀಣ ಪ್ರದೇಶದಿಂದ ನಗರಕ್ಕೆ ಬಂದು 20 ವರ್ಷಗಳಾಗಿವೆ. ಆಟೋ ಚಾಲಕರು, ಹೂವು ಮಾರುವವರು, ಬೀದಿ ಬದಿ ವ್ಯಾಪಾರ ಮಾಡುವವರ ಪರಿಸ್ಥಿತಿ ಗೊತ್ತಿದೆ. ಶಾಸಕರ ಮಾರ್ಗದರ್ಶನದಂತೆ ಪಾರದರ್ಶಕವಾಗಿ ಕಾರ್ಯನಿರ್ವಹಿಸಲಾಗುತ್ತದೆ ಎಂದು ಹೇಳಿದರು. ಇನ್ನು ನಗರಸಭೆ ಪೌರಾಯುಕ್ತೆ ಡಿಎಂ ಗೀತಾ, ನಗರಸಭೆ ಅಧ್ಯಕ್ಷ ಲಕ್ಷ್ಮೀನಾರಾಯಣಪ್ಪ, ಉಪಾಧ್ಯಕ್ಷ ಫರೀದ್, ಆಶ್ರಯ ಸಮಿತಿ ಸದಸ್ಯರಾದ ಕಲಂದರ್, ಗೋವಿಂದರಾಜು, ಲಕ್ಷ್ಮೀದೇವಮ್ಮ, ಶ್ರೀನಿವಾಸಗೌಡ, ಅಸ್ಲಾಂ ಮತ್ತಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು. R Manjunath, CTV news, Gauribidanur.